ಕಮಲಶಿಲೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನೀರು ನುಗ್ಬಿಟ್ಟಿದೆ. ದೇವಸ್ಥಾನದ ಪಕ್ಕದಲ್ಲೇ ಕುಬ್ಜಾ ನದಿಯ, ದೇವಸ್ಥಾನದ ಪಕ್ಕದಲ್ಲೇ ಹರಿಯುವಂತ ನದಿ ಕುಬ್ಜಾ ನದಿ ಇದೆಯಲ್ಲ, ಅದು ಮೈದುಂಬಿ ಹರಿತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕಮಲಶಿಲೆ ಗ್ರಾಮ, ಇಲ್ಲಿ ಜಲಾವೃತ ಆಗ್ತಾ ಇದ್ದಂತೆ ದೇವಿಗೆ ಆರತಿಯನ್ನ ಬೆಳಗಿದ್ದಾರೆ ಅರ್ಚಕರು ಅಂತ ಹೇಳಿ ಗೊತ್ತಾಗಿದೆ. ಬಹಳ ಮಳೆ ಆಗ್ತಾ ಇದೆ ಉಡುಪಿಯಾದ್ಯಂತ, ಅದರಲ್ಲೂ ಕೂಡ ಕುಂದಾಪುರದಲ್ಲೂ ಕೂಡ ಬಹಳ ಮಳೆ ಆಗ್ತಾ ಇದೆ. ನೋಡ್ತಾ ಇದೀವಿ ನಾವು, ಕಮಲಶಿಲೆ ಬಹಳ ಪ್ರಸಿದ್ಧ ದೇಗುಲ ಇದು. ಕಮಲಶಿಲೆ ಬಹಳ ಆ ಭಾಗದ ಜನರಿಗೆ ಆರಾಧ್ಯ ದೈವ ದುರ್ಗಾ ಪರಮೇಶ್ವರಿ.
ಮೈ ಮನಕ್ಕೆ ಹುರಿದುಂಬಿ ನೀನಿಂದಿಹೆ, ಪದ ಸುಮಕ್ಕೆ ಮರಿದುಂಬಿ ನಾನಾಗಿಹೆ. ಮೈ ಮನಕ್ಕೆ ಹುರಿದುಂಬಿ ನೀನಿಂದಿಹೆ, ಪದ ಸುಮಕ್ಕೆ ಮರಿದುಂಬಿ ನಾನಾಗಿಹೆ. ಕಮಲಶಿಲೆ ಶ್ರೀ ಬ್ರಾಹ್ಮಿ.